T V twenty four Kannada ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯಲ್ಲಿ ಅಬಕಾರಿ ಅಧಿಕಾರಿಗಳ ಕಾರ್ಯಾಚರಣೆ ಮುಂದುವರೆದಿದೆ. ಅಕ್ರಮವಾಗಿ ಮದ್ಯ ಸಾಗಣೆ ಮಾಡುತ್ತಿದ್ದ ಮತ್ತೊಂದು ಜಾಲವನ್ನು ರಾತ್ರೋರಾತ್ರಿ ಪತ್ತೆ ಹಚ್ಚುವಲ್ಲಿ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಅಪಾರ ಪ್ರಮಾಣದ ಗೋವಾ ಮದ್ಯವನ್ನ ಜಪ್ತಿ ಮಾಡಿಕೊಳ್ಳಲಾಗಿದೆ. ಖಚಿತ ಮಾಹಿತಿ ಮೇರೆಗೆ ಬೆಳಗಾವಿ ತಾಲೂಕಿನ ಕಾಕತಿ ಬಳಿ ದಾಳಿ ಮಾಡಲಾಗಿದ್ದು, ಗೋವಾದಿಂದ Karnataka ಮಾರ್ಗವಾಗಿ ಮಧ್ಯಪ್ರದೇಶಕ್ಕೆ ಮಶ್ರೂಮ್ ಬೀಜದ ಮಣ್ಣಿನ ಚೀಲಗಳ ಮಧ್ಯೆ ಮದ್ಯದ ಬಾಟಲಿಗಳನ್ನು ಬಚ್ಚಿಟ್ಟು ಸಾಗಿಸುತ್ತಿದ್ದ ಲಾರಿಯನ್ನ ಜಪ್ತಿ ಮಾಡಿದ್ದಾರೆ. ಈ ವೇಳೆ ಇಬ್ಬರು ಲಾರಿ ಚಾಲಕರನ್ನ ಕೂಡ ವಶಕ್ಕೆ ಪಡೆಯಲಾಗಿದ್ದು, Bagalkot ಜಿಲ್ಲೆಯ ಅಧಮ್ ಕುತುಬುದ್ದೀನ್ ಮತ್ತು ಆಸಿಫ್ ರೆಹಮಾನ್ ಬಂಧಿತರಾಗಿದ್ದು, ಕಳೆದ ಆರು ತಿಂಗಳಲ್ಲಿ ಐದನೇ ಬಾರಿ ಭರ್ಜರಿ ಕಾರ್ಯಾಚರಣೆ ಇದಾಗಿದೆ. ಅಬಕಾರಿ ಅಪರ ಆಯುಕ್ತ ಡಾಕ್ಟರ್ ವೈ ಮಂಜುನಾಥ್ ಪ್ರತಿಕ್ರಿಯಿಸಿ, ಈ ಮದ್ಯ ಅಧಿಕೃತ ಡಿಸ್ಟಿಲರಿಗಳಲ್ಲಿ ತಯಾರಾಗಿಲ್ಲ, ಬಾಟಲಿಗಳ ಮೇಲೆ ನಮೂದಿಸಿರುವ ಪಿಗಾರ್ಟ್ ಚಾಂಪಿಯನ್ ಆ್ಯಂಡ್ ಡಿಸ್ಟಿಲರಿ ಗೋವಾದಲ್ಲಿ ಇಲ್ಲ, ಹಾಗಾಗಿ ಇದು ನಕಲಿ ಮದ್ಯವಾಗಿದ್ದು ಸುಮಾರು ಆರುನೂರು ಪೆಟ್ಟಿಗೆಗಳಲ್ಲಿ ಸಾಗಣೆ ಮಾಡಲಾಗುತ್ತಿತ್ತು. ರಾಯಲ್ ಬ್ಲೂ ಮತ್ತು ಬ್ಲ್ಯಾಕ್ ಫಾಲ್ಕನ್ ಕಂಪನಿಯ ಮದ್ಯ ದೊರೆತಿವೆ. ಯಾರಿಗೂ ಅನುಮಾನ ಮತ್ತು ವಾಸನೆ ಬರಬಾರದೆಂದು ಮಶ್ರೂಮ್ ಬೀಜಗಳ ಚೀಲ ನಡುವೆ ಮದ್ಯ ಸಾಗಿಸುತ್ತಿದ್ದರು ಎಂದು ಮಾಹಿತಿಯನ್ನು ನೀಡಿದ್ದಾರೆ.
ಮದ್ಯ ಗೋವಾದಲ್ಲಿರುವಂತಹ ಯಾವ ಡಿಸ್ಟಿಲರಿ, ಅಧಿಕೃತ ಡಿಸ್ಟಿಲರಿಗಳಲ್ಲಿ ತಯಾರಾಗಿಲ್ಲ. ಇದು ನಕಲಿಯಾಗಿ ತಯಾರಾಗಿರುವಂತಹ ಮದ್ಯ. ಇದರಲ್ಲಿ ನಾವು ರಾಯಲ್ ಬ್ಲೂ ಅಂತ ಒಂದು ಮತ್ತು ಬ್ಲಾಕ್ ಫಾಲ್ಕನ್ ಅಂತ ಹೇಳಿ ಇಲ್ಲಿವರೆಗೂ ನಮಗೆ ಮದ್ಯ ದೊರಕಿದೆ. ಇದು ಪಿಗಾಟ್ ಚಾಂಪಿಯನ್ ಅಂಡ್ ಕಂಪನಿ ಅನ್ನುವಂಥ ಡಿಸ್ಟಿಲರಿಯಲ್ಲಿ ತಯಾರಾಗಿದೆ ಅನ್ನೋದನ್ನ ಪ್ರಿಂಟ್ ಮಾಡ್ಕೊಂಡು ಬಾಟ್ಲ್ ಮೇಲೆ ಬಂದಿದ್ದಾರೆ. ಆದರೆ ಈ ಪಿಗಾಟ್ ಕಂಪನಿ ಅಥವಾ ಡಿಸ್ಟಿಲರಿ ಅನ್ನುವಂಥದ್ದು ಗೋವಾದಲ್ಲಿ ಯಾವ ಡಿಸ್ಟಿಲರಿ ಸಹ ಇಲ್ಲ ಅನ್ನೋದು ನಮಗೆ ಇಲ್ಲಿವರೆಗೂ ಬಂದಿರುವಂತ ಮಾಹಿತಿ. ಹಂಗಾಗ್ಬಿಟ್ಟು ಇದನ್ನ ನಕಲಿಯಾಗಿ ತಯಾರಿಸ್ಬಿಟ್ಟು ಕಳಿಸ್ತಾ ಇದ್ರು. ಆಮೇಲೆ ಅತ್ಯಂತ ದೊಡ್ಡ ಪ್ರಮಾಣ ಇದು ಏಯ್ಟೀನ್ ವೀಲರ್ ಲಾರಿ ಆಗಿದೆ. ಅದ್ರ ಜೊತೆಗೆ ಇದರಲ್ಲಿ ಆರ್ನೂರಕ್ಕೂ ಹೆಚ್ಚು ಮದ್ಯದ ಪೆಟ್ಟಿಗೆಗಳನ್ನ ಹೊಂದಿ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು. ಈ ಕಳ್ಳ ಸಾಗಾಣಿಕೆಗೆ ಅವರು ಹುಡುಕಿಕೊಂಡಿರುವಂತಹ ಮಾರ್ಗ ಏನು ಅಂತಂದ್ರೆ, ಇದ್ರ ಮೇಲ್ಗಡೆ ಮಶ್ರೂಮ್ ಸೀಡ್ಸ್ ಇರುವಂತಹ ಮಣ್ಣಿನ ಚೀಲಗಳನ್ನ ಹಾಕಿಕೊಂಡು ಬರ್ತಾ ಇದ್ರು. ಒಂದ್ ವೇಳೆ ದಾರಿಯಲ್ಲಿ ಯಾವ್ದಾದ್ರು ಮದ್ಯದ ಬಾಟಲ್ಲು ಒಡೆದು ಅದರಿಂದ ಮದ್ಯ ಹೊರಗಡೆ ಬಂದ್ರೆ ಅದು ಈ ಮಶ್ರೂಮ್ ಸೀಡ್ಸ್ ಇರುವಂತಹ ಮಣ್ಣು ಅಬ್ಸರ್ವ್ ಮಾಡ್ಬೇಕು ಅನ್ನೋಂಥ ಉದ್ದೇಶ, ಜೊತೆಗೆ ಬೇರೆಯವ್ರಿಗೆ ವಾಸನೆ ಗೊತ್ತಾಗ್ಬಾರ್ದು ಅನ್ನುವಂತ ಉದ್ದೇಶದಿಂದ ಇದನ್ನ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು. ಇದರಲ್ಲಿ ಅದಮ್ ಕುತುಬುದ್ದೀನ್ ಅನ್ನುವಂತಹ Bagalkot ಜಿಲ್ಲೆಯವರು ಮತ್ತು ಆಸಿಫ್ ರೆಹಮಾನ್ ಅನ್ನುವಂತಹ Bagalkot ಹಾಗೂ ಸವದತ್ತಿ ಜಿಲ್ಲೆಯ ತಾಲೂಕಿನವರು ಇಬ್ಬರೂ ಸಹ ಆರೋಪಿಗಳನ್ನ ನಾವು ಬಂಧಿಸಿದೀವಿ. ಹಂಗಾಗ್ಬಿಟ್ಟು ಈ ಪ್ರಕರಣವನ್ನ ನಾವು ಕಾಕತಿ ಬಳಿ ದಾಖಲಿಸಿ ಪ್ರಕರಣವನ್ನ ಪತ್ತೆ ಹಚ್ಚಿದೀವಿ. ನಮ್ಮ ಈ ಪ್ರಕರಣವನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರುವಂತಹ ನಮ್ಮ ತಂಡಕ್ಕೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಎಲ್ಲಿ ಎಲ್ಲಿಗೆ ಸಾಗಾಟ ಆಗ್ತಾ ಇತ್ತು?
ಅದೇ ಇದು ಎಲ್ಲಿಗೆ ಹೋಗ್ತಾ ಇತ್ತು ಅಂದ್ರೆ ಹೊರ ರಾಜ್ಯಕ್ಕೆ ಹೋಗ್ತಾ ಇತ್ತು. ಅದಂಗಾಗ್ಬಿಟ್ಟು ನಮಗೆ ಈಗ ಆಲ್ರೆಡಿ ಈ ಆರೋಪಿಗಳ ಬಳಿ ಸಿಕ್ಕಿರುವಂತಹ ಮೊಬೈಲ್ಗಳ ಬಳಿ ಯಾವ ವ್ಯಕ್ತಿಗೆ ಇದು ಮದ್ಯ ಸರಬರಾಜು ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿ ಇದೆ. ಅದನ್ನ ತಮ್ಮ ಜೋಡಿ ಹಂಚ್ಕೊಳಕ್ ಇಷ್ಟಪಡಲ್ಲ ಅದನ್ನ, ಯಾಕಂದ್ರೆ ಅವರನ್ನು ಬಂಧಿಸ್ಬೇಕಾಗತ್ತೆ.
ಆ ವ್ಯಕ್ತಿನ ನಾವು ಈ ಬಂಧಿಸುವಂತಹ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತಾ ಇದ್ದೀವಿ.
ಸರ್, ಇದ ಒಂದೇ ಗಾಡಿ ಹೋಗ್ತಿತ್ತ ಅಥವಾ ಮತ್ತಿನ್ನ ಎಷ್ಟು ಬೇರೆ ಇದ್ವು ಅಂತ?
ಸರ್ ಈಗ ಸರ್ ಸರ್ ಈಗ
ಇದ ಒಂದೇ ಗಾಡಿ ಹೋಗ್ತಿತ್ತ ಮತ್ ಬೇರೆ ಏನೋ?
ಇಲ್ಲ ಇಲ್ಲ, ಈ ಗಾಡಿ ಒಂದೇ ಹೋಗ್ತಾ ಇತ್ತು ಇವತ್ತು. ಬಟ್ ಈ ಗಾಡಿ ಹಿಂದೆ ಒಂದ್ಸರಿ ನಮ್ ಕಣ್ ತಪ್ಪಿಸಿತ್ತು.
ಸರ್ ಈಗ ನೀವು
ಹಂಗಾಗ್ಬಿಟ್ಟು ಇದನ್ನ ಈ ಸರಿ ನಮ್ಮ ಸಿಬ್ಬಂದಿ ಪ್ರಕರಣವನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸರ್ ಸರ್ ಈಗ ಕಾರ್ಯ ಕಾರ್ಯಾಚರಣೆಗಳಲ್ಲಿ ಕಾರ್ಯಾಚರಣೆಗಳಲ್ಲಿ ತಾವು ನಮ್ಮನ್ನು ಕರಿತಾ ಇದ್ರಿ, ಆದ್ರೆ ಮದ್ಯಗಳನ್ನ ಅಂದ್ರೆ ಈಗ ಇದ್ರ ನಾಶ ಮಾಡೋ ಸಂದರ್ಭದಲ್ಲಿ ಯಾರನ್ನು ಕರಿತಾ ಇಲ್ಲ ಅಂತ.
ಕಾಕತಿ ಚೆಕ್ ಪೋಸ್ಟ್ ಅಲ್ಲಿ ಸಿಕ್ಕಿದೆನಾ ಸರ್?
ಇಲ್ಲ, ಖಂಡಿತ ಈಗ ಕಳೆದ ಕೆಲವು ದಿನಗಳಲ್ಲಿ ಮದ್ಯ ನಾಶ ಮಾಡುವ ಪ್ರಕ್ರಿಯೆಯಲ್ಲಿ ಎಲ್ಲಾರನ್ನೂ ಕರೆದಿದ್ವಿ, ದಿನಪತ್ರಿಕೆಗಳಲ್ಲೂ ಸಹ ಬಂದಿತ್ತು. ಮತ್ತೆ ನಿಮಗೇನಾದ್ರೂ ಮಾಹಿತಿ ಗೊತ್ತಾಗಿಲ್ಲ ಅಂದ್ರೆ ಕಂಪಲ್ಸರಿ ನಿಮ್ಮೆಲ್ಲಾ ಟೀಮ್ಗೂ ಈ ಮಾಹಿತಿ ಕೊಡ್ತೀವಿ.
ಸರ್ ಈಗ ಕೋಟಿಗಟ್ಟಲೆ ನೀವು ಮದ್ಯ ಹಿಡಿತಾ ಇದ್ರಿ, ಆದ್ರೆ ಲಕ್ಷಗಟ್ಟಲೆ ಅದನ್ನ ನಾಶ ಮಾಡ್ತಾ ಇದ್ರಿ, ಏನ್ ಸೋರಿಕೆ ಆಗ್ತಿದ್ಯಾ?
ಇಲ್ಲ, ಈಗ ಇತ್ತೀಚೆಗೆ ಪ್ರಕರಣ ಭೇದಿಸಿರುವಂತಹ ಮೂರು ಲಾರಿಗಳ ತನಿಖೆ ಇರೋದ್ರಿಂದ ಇನ್ನೂ ಮದ್ಯ ನಾಶಪಡಿಸುವಂತ ಪ್ರಕ್ರಿಯೆ ಕೈಗೊಂಡಿಲ್ಲ. ಎಲ್ಲದೂ ಮತ್ತೆ ಹಂಗೆ ಗೋಡನ್ನಲ್ಲೇ ಇದೆ.
ಬಟ್ ಸಾರ್ವಜನಿಕವಾಗಿ ಅದು ಅನುಮಾನಕ್ಕೆ ಕಾರಣವಾಗಿದೆ ನಿಮ್ಮ ವಿಡಿಯೋ.
ಅದನ್ನ ಇಲ್ಲ ಇಲ್ಲ ಖಂಡಿತ ಕಾರಣ ಏನು ಅಂತಂದ್ರೆ, ಇದು ನೋಡಿ, ಈ ಬ್ರಾಂಡು ನೀವು ಆ ತರ ಅನುಮಾನ ಬರ್ಬೇಕಂದ್ರೆ ಎಲ್ಲೂ ಸಹ ಹೊರಗಡೆ ನಮ್ಮಲ್ಲಿ ಸೀಸ್ ಆಗಿರೋಂಥ ಬ್ರಾಂಡು ಎಲ್ಲೂ ಸಿಗಕ್ ಸಾಧ್ಯ ಇಲ್ಲ.
ಸರ್, ಪ್ರೆಸ್ ನೋಟಲ್ಲಿ ಏನ್ ಬಂದಿದೆ, ಇಲ್ಲಿವರೆಗೂ ವಶಪಡಿಸಿಕೊಂಡ ಮದ್ಯ ನಾಶಪಡಿಸಿದರು ಅಂತ ಬಂದಿದೆ. ನೀವು.
ಇಲ್ಲ ಇಲ್ಲ ಇಲ್ಲ, ಆ ತರ ಅಲ್ಲ, ಇಲ್ಲಿವರೆಗೂ ಅಲ್ಲ. ಅದು ಕಳೆದ ಚುನಾವಣೆ ಸಂದರ್ಭದಲ್ಲಿ ವಶಪಡಿಸಿಕೊಂಡಂತ ಮದ್ಯವನ್ನ ಮಾತ್ರ ನಾಶಪಡಿಸಿದೀವಿ. ಈಗ ಉಳಿದಿರುವಂತ ಮದ್ಯನ ನಮ್ಮ ಅಬಕಾರಿ ಉಪಾಯುಕ್ತರು ರಜೆಯಲ್ಲಿರೋದ್ರಿಂದ ನಾಶಪಡಿಸುವಂತ ಪ್ರಕ್ರಿಯೆಯನ್ನ ಕೈಗೊಂಡಿಲ್ಲ. ಈ ನಾಶಪಡಿಸುವಂತ ಪ್ರಕ್ರಿಯೆಯನ್ನ ಕಡ್ಡಾಯವಾಗಿ ನಿಮ್ಮ ಸಮ್ಮುಖದಲ್ಲೇ ಮಾಡಕ್ಕೆ ನಿರ್ದೇಶನ ಕೊಟ್ಟಿದ್ದೀವಿ.
ಸರ್ ಈಗ ಗೋವಾದಿಂದ ಬ ಸರ್ ಗೋವಾದಿಂದ ಬರುತ್ತಿರುವಂತಹ ಏನು ಮದ್ಯ ಇದೆ ಅಲ್ಲ ಸರ್, ಪ್ರತಿ ಸಲ ಹಿಡಿತಾ ಇದ್ದಾರೆ ಸರ್, ಐದು ಆರನೇ ಇದು ಕಳ್ಳ ಸಾಗಾಣಿಕೆ ಸರ್.
ಇದು ನಕಲಿ ಮದ್ಯನ ಅಸಲಿ ಮದ್ಯನ?
ಬಟ್ ಇದು ಮುಂದಿನ ತನಿಖೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಕಲಿ ನಕಲಿ.
ಆ ಇಲ್ಲಿ ಏನ ಇಲ್ಲಿ ನೋಡಿ, ಅಲ್ಲ ಅಲ್ಲ, ಇದರ ಹಿಂದಿನ ರೂವಾರಿ ಯಾರು ಅಂತ ಈಗ ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ ಗೊತ್ತಾಗಿದೆ.
ಮೊನ್ನೆನೂ ಹೇಳಿದ್ರಿ ಅದರ ಹಿಂದಿನ ರೂವಾರಿ ಯಾರು,
ಕಾರಣ ಇಷ್ಟೇ, ಇದು ಅಲ್ಲಿ ಅಧಿಕೃತವಾದಂತಹ ಡಿಸ್ಟಿಲರಿ ಇಲ್ಲ, ಅಲ್ಲಿ ಅನಧಿಕೃತವಾಗಿ ತಯಾರು ಮಾಡಿರುವಂತಹ ವ್ಯಕ್ತಿ ಹೆಸರು ಗೊತ್ತಾಗಿದೆ. ಆ ವ್ಯಕ್ತಿನ ಈ ಪ್ರಕರಣದಲ್ಲಿ ಬಂಧಿಸ್ತೀವಿ.
ಬಟ್ ಅಧಿಕೃತವಾಗಿ ಹಿಡಿದಿರುವಂತಹ ಅದರ ರೂವಾರಿಗಳು ಯಾರು ಅಂತ ಒಂದು ಪತ್ತೆ ಆಗಿದೆ.
ಅದ್ರಲ್ಲಿ ಏನಾಗಿದೆ ಅಂದ್ರೆ, ಅಧಿಕೃತವಾಗಿ ಬರುವಂತಹ ಮದ್ಯ ಅಲ್ಲಿ ಡಿಸ್ಟಿಲರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಲು ಅನುಮತಿ ಇದೆ, ಮತ್ತೆ ಅಲ್ಲಿ ಲೋಕಲ್ ಅಲ್ಲಿ ಅವ್ರು ಮಾರಾಟ ಮಾಡೋಕ್ಕೂ ಅನುಮತಿ ಇದೆ. ಹಂಗಾಗಿಬಿಟ್ಟು ಲೋಕಲ್ ಅವ್ರನ್ನ ಸಾಗಾಟ ಮಾಡ್ತಾ ಇರೋರು ಯಾರು ಅನ್ನೋರನ್ನ ಬಂಧಿಸಿದ್ದೀವಿ.
ಬಟ್ ಸಾಗಾಟ ಮಾಡ್ತಿರೋರು ಯಾರು, ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು.
ಸರ್, ಈಗ ಮೂರ್ನಾಲ್ಕು ಲಾರಿ ಹಿಡಿದಿದ್ದೀರಿ, ಎಲ್ಲಾರ್ದು ರೂವಾರಿ ಒಬ್ಬನೇನ ಬೇರೆ ಬೇರೆ ಇದಾವ ಜಾಲಗಳು?
ಇಲ್ಲ ಇಲ್ಲ, ಜಾಲಗಳು ಡಿಫರೆಂಟ್ ಆಗಿದ್ದಾವೆ, ಒಂದ್ ಎರಡು ಜಾಲ ಇದಾವೆ.
ಹಾಂ.
ಹಂಗಾಗ್ಬಿಟ್ಟು ತಯಾ ಸಾಗಾಣಿಕೆ ಮಾಡುವಂತಹವು ಒಂದ್ ಎರಡ್ ಮೂರು ಜಾಲ ಇದ್ವು. ಆ ಎರಡ್ ಮೂರು ಜಾಲಕ್ಕೂ ಬಲೆ ಬೀಸಿದೀವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಜಾಲದ್ದನ್ನು ಸಹ ಪತ್ತೆ ಹಚ್ಚಿದ್ದೀವಿ.
ಸರ್, ಈಗ ಇದೆಲ್ಲ ಸೈಡ್ಗೆ ಹೆಂಗ್ ಹಾಕಿದಾರೆ ಸರ್ ಇದೆಲ್ಲ ಬಾಕ್ಸ್ ಮಧ್ಯೆ ಹಾಕಿ?
ಇದು ಇದು ನೋಡಿ, ಸೈಡಲ್ಲೂ ಸಹ ಮಧ್ಯದಲ್ಲಿ ಮಾತ್ರ ಪಟ್ಟಿಗೆಗಳನ್ನು, ಮಧ್ಯದ ಪಟ್ಟಿಗೆಗಳನ್ನು ಹಾಕಿದ್ದಾರೆ. ಮತ್ತೆ ಎರಡೂ ಸೈಡಿನಲ್ಲೂ ಹಿಂಬದಿಯಲ್ಲೂ ಮತ್ತು ಮೇಲ್ಬದಿಯಲ್ಲೂ ಈ ಮಶ್ರೂಮ್ ಬೀಜಗಳಿರುವಂತಹ ಮಣ್ಣಿನ ಚೀಲಗಳನ್ನು ಹಾಕಿದ್ದಾರೆ. ಹಂಗಾಗ್ಬಿಟ್ಟು ಹೊರಗಡೆಯಿಂದ ಮಾಹಿತಿ ಇಲ್ಲ ಅಂದ್ರೆ ಇದನ್ನು ಪ್ರಕರಣನ ಭೇದಿಸಕ್ಕೆ ಅಸಾಧ್ಯ ಅನ್ನೋ ಮಾತನ್ನು ಹೇಳ್ಬೋದು. ಜೊತೆಗೆ ಈ ಪ್ರಕರಣದಲ್ಲಿ ವಶಪಡಿಸಿಕೊಂಡಿರುವಂತಹ ಮದ್ಯದ ಮೌಲ್ಯ ಅಂದಾಜು ಇಪ್ಪತ್ತೈದು ಲಕ್ಷ ರೂಪಾಯಿಗಳು, ಮತ್ತೆ ವಾಹನದ ಮೌಲ್ಯ ಮೂವತ್ತು ಲಕ್ಷ, ಒಟ್ಟಾರೆಯಾಗಿ ಐವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮದ್ಯ ಮತ್ತು ವಾಹನವನ್ನ ಇವತ್ತು ಜಪ್ತಿ ಮಾಡಿದ್ದೀವಿ. ಪ್ರಕರಣ ದಾಖಲಿಸಿದ್ದೀವಿ. Thank you.
ಹಿಂದೊಂದು ಬಾರಿ ಈ ಲಾರಿಯಲ್ಲಿ ನಮ್ಮ ಕಣ್ತಪ್ಪಿಸಿ ಮದ್ಯ ಸಾಗಿಸಲಾಗಿತ್ತು. ಆದರೆ ಈ ಸಲ ಅಧಿಕಾರಿಗಳ ಚಾಣಾಕ್ಷತನದಿಂದ ಆರೋಪಿಗಳು ಬಲೆಗೆ ಬಿದ್ದಿದ್ದಾರೆ. ಈ ಮದ್ಯವನ್ನ ಯಾರು ಕಳುಹಿಸಿಕೊಳ್ಳುತ್ತಿದ್ದರು ಎಂಬ ಮಾಹಿತಿ ಲಭ್ಯವಾಗಿದೆ. ಶೀಘ್ರವೇ ಅವರನ್ನ ಕೂಡ ಬಂಧಿಸುತ್ತೇವೆ ಎಂದಿದ್ದಾರೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.